ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕನ್ನಡ ಚಾನಲ್ಗೆ ಸ್ವಾಗತ. ಹಿಂದಿನ ತರಗತಿಯಲ್ಲಿ ಉಪಮಾಲಂಕಾರದ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ಇವತ್ತಿನ ತರಗತಿಯಲ್ಲಿ ರೂಪಕ ಅಲಂಕಾರದ ಬಗ್ಗೆ ಅಭ್ಯಾಸ ಮಾಡೋಣ. ಈ ರೂಪಕ ಅಲಂಕಾರ ಎಂದರೇನು? ಉಪಮೇಯನ್ನು ಉಪಮಾನವನ್ನಾಗಿ ರೂಪಿಸಿಕೊಳ್ಳುವುದೇ ಅಭೇದ್ಯವನ್ನು ಹೇಳುವುದು ರೂಪಕ ಅಲಂಕಾರ. ಅಂದರೆ ಇಲ್ಲಿ ಉಪಮೇಯಕ್ಕೂ ಮತ್ತು ಉಪಮಾನಕ್ಕೂ ಯಾವುದೇ ರೀತಿಯ ವ್ಯತ್ಯಾಸವಿಲ್ಲ ಎಂದು ವರ್ಣಿಸುವುದು. ಇಲ್ಲಿ ಉದಾಹರಣೆ ನೋಡಿ, ಸೀತೆಯು ಮುಖ ಕಮಲ ಹರಳಿತು. ಇಲ್ಲಿ ಸೀತೆಗೆ ಸಂತೋಷವಾಗಿದೆ ಎಂದರ್ಥ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲಕ್ಕೆ ಹೋಲಿಸಲಾಗಿದೆ. ಅಲಂಕಾರ ರೂಪಕಲಂಕಾರವಾಗಿದೆ. ಸಮನ್ವಯ ಇಲ್ಲಿ ಉಪಮೇಯವಾದ ಸೀತೆಯ ಮುಖಕ್ಕೂ ಉಪಮಾನವಾದ ಕಮಲಕ್ಕೂ ಯಾವ ವ್ಯತ್ಯಾಸವಿಲ್ಲ, ಎರಡು ಒಂದೇ ಎಂದು ರೂಪಿಸುವುದರಿಂದ ಇದು ರೂಪಕಲಂಕಾರವಾಗುತ್ತದೆ. ಇನ್ನೊಂದು ಉದಾಹರಣೆ. ಇಲ್ಲಿ ಉದಾಹರಣೆಗೆ ಕೊಟ್ಟಿರುವ ನಿದರ್ಶನಗಳ ಅಲಂಕಾರವನ್ನು ಹೆಸರಿಸಿ ಸಮನ್ವಯಿಸಿ ಅಂತ ಹೀಗೆ ಕೊಡಲಾಗುತ್ತದೆ. ಪ್ರಶ್ನೆಗಳು ಹೀಗೆ ಕೇಳಲಾಗುತ್ತದೆ. ಆದರೆ ನಾವು ಬಿಡಿಸಬೇಕಾದರೆ ಹೇಗೆ ಬಿಡಿಸಬೇಕು? ಏನಿದೆ ಟಾಪಿಕ್ಕು? ಭಾರತದ ಬೋಧಿ. ಈ ಉಪಮೇಯ ಭಾರತವಾಗಿರುತ್ತದೆ, ಉಪಮಾನ ಬೋಧಿ. ಸಮನ್ವಯ ಉಪಮೇಯವಾದ ಭಾರತಕ್ಕೂ ಉಪಮಾನವಾದ ಬೋಧಿ ವೃಕ್ಷಕ್ಕೂ ಯಾವ ವ್ಯತ್ಯಾಸವಿಲ್ಲ ಎಂದು ಎರಡು ಒಂದೇ ಎಂದು ರೂಪಿಸಲಾಗು ರೂಪಿಸಲಾಗಿದೆ. ಆದ್ದರಿಂದ ಇದನ್ನು ರೂಪಕಲಂಕಾರ ಎನ್ನುವರು. ನಂತರ ಇನ್ನೊಂದು ಉದಾಹರಣೆ, ಭವ ಸಮುದ್ರ. ಉಪಮೇಯ ಭವ ಆಗಿರುತ್ತದೆ, ಉಪಮಾನ ಸಮುದ್ರವಾಗಿರುತ್ತದೆ. ಇಲ್ಲಿ ಸಮನ್ವಯ ಬರಬೇಕಾದರೆ ಉಪಮೇಯವಾದ ಭಾರತ ಭವವನ್ನು ಉಪಮಾನವಾದ ಸಮುದ್ರಕ್ಕೆ ಯಾವುದೇ ವ್ಯತ್ಯಾಸವಿಲ್ಲ, ಎರಡೂ ಒಂದೇ ಎಂದು ರೂಪಿಸಲಾಗಿದೆ. ಆದ್ದರಿಂದ ಇದನ್ನು ಉಪಮಾಲಂಕಾರಕ್ಕೆ ಸಾರಿ ರೂಪಕಲಂಕಾರಕ್ಕೆ ಹೋಲಿಸಲಾಗಿದೆ.
ರೂಪಕ ಅಲಂಕಾರಕ್ಕೆ ಇನ್ನೊಂದು ಉದಾಹರಣೆ ಭಯದ ಶಲ್ಯ. ಇದು ಬಿಡಿಸಿದಾಗ ಹೇಗಾಗುತ್ತೆ ನೋಡಿ. ಉಪಮೇಯ ಭಯವಾಗಿರುತ್ತದೆ, ಉಪಮಾನ ಶಲ್ಯ, ಸಮನ್ವಯ. ಉಪಮೇಯವಾದ ಭಯವನ್ನು ಉಪಮಾನವಾದ ಶಲ್ಯಕ್ಕೆ ಯಾವುದೇ ವ್ಯತ್ಯಾಸವಿಲ್ಲ ಎಂದು ಎರಡೂ ಒಂದೇ ಎಂದು ಹೇಳಲಾಗಿದೆ. ಆದ್ದರಿಂದ ಇದು ಅಲಂಕಾರ ರೂಪಕ ಅಲಂಕಾರವಾಗಿರುತ್ತದೆ. ನಾವು ರೂಪಕ ಅಲಂಕಾರ ಮಾಡಬೇಕಾದರೆ ಉಪಮೇಯ, ಉಪಮಾನ, ನಮ್ಮ ನಂತರ ಸಮನ್ವಯ, ಕೊನೆಗೆದಾಗಿ ಅಲಂಕಾರದ ಬಗ್ಗೆ ಈ ಥರ ಬರಿಬೇಕಾಗುತ್ತೆ. ಈ ಥರ ಬಿಡಿಸಿದಾಗ ನಮಗೇನಾಗುತ್ತೆ, ಉತ್ತರ ಸರಿಯಾಗಿ ಸಿಗುತ್ತದೆ. ಇದು ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ಚಾನಲ್ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.